ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Rule of law ಬಗ್ಗೆ, ದೇಶಗಳ ಸಾರ್ವಭೌಮತೆ ಬಗ್ಗೆ ಉಪದೇಶ ಕೊಡುವಂತಹ Canada ದೊಡ್ಡ ಕಳ್ಳಾಟ ಮಾಡಿರೋದು ಬಯಲಾಗಿದೆ. ಅದು ಕೂಡ ಭಾರತದಲ್ಲೇನೆ. ಬರೀ ಭಾರತ ಅಂತಲ್ಲ, ವಿದೇಶಗಳಲ್ಲಿರೋ ತನ್ನ ರಾಯಭಾರ ಕಚೇರಿಗಳಿಂದ ಅವರಿಂದ ಡಿಪ್ಲೊಮಸಿ ಮಾತ್ರ ಮಾಡಿಸದೆ ಗೂಢಚಾರಿಕೆ ಮಾಡಿಸ್ತಿರೋ ವಿಚಾರ ಬಯಲಾಗಿದೆ. ಇದೇ ವಿಚಾರವಾಗಿ ಇಬ್ಬರು Canada ಅಧಿಕಾರಿಗಳು ಚೀನಾದಲ್ಲಿ ಅರೆಸ್ಟ್ ಆಗಿದ್ದ ವಿಚಾರ ತಡವಾಗಿ ವರದಿಯಾಗಿದೆ. Canada global security reporting programme ಅಂತ ಈ ಕಾರ್ಯಕ್ರಮಕ್ಕೆ ಹೆಸರಿಟ್ಕೊಂಡು ಕಳ್ಳಾಟ ಮಾಡ್ತಾ ಇತ್ತು. ರಾಯಭಾರ ಅಧಿಕಾರಿಗಳ ಮೂಲಕ ಗುಪ್ತಚರ ಕೆಲಸವನ್ನು ಮಾಡಿಸ್ತಾ ಇತ್ತು. ಅದರಲ್ಲೂ ಹ್ಯೂಮನ್ ರೈಟ್ಸ್ನಲ್ಲಿ ಕಮ್ಮಿ ಪರ್ಫಾರ್ಮ್ ಮಾಡಿರೋ ಭಾರತ, China, Israel ಹಾಗೂ ಇಥಿಯೋಪಿಯಾದಂಥ ದೇಶಗಳಲ್ಲಿ ಇದನ್ನು ಜಾಸ್ತಿ ಮಾಡ್ತಾ ಇತ್ತು. ಈ ಮೊದಲು ಚೀನಾದಲ್ಲಿ Canada ರಾಯಭಾರಿಯಾಗಿದ್ದ ಮೈಕಲ್ ಸ್ಪವೋರ್ ಅನ್ನೋ ಅಧಿಕಾರಿ G S R P ಅಧಿಕಾರಿ ಮೈಕಲ್ ಕೌವ್ರಿಗ್ಗೆ ಉತ್ತರ ಕೊರಿಯಾ ಕುರಿತಾದ ಮಾಹಿತಿಯನ್ನು ಶೇರ್ ಮಾಡಿದ್ರು ಅನ್ನೋ ವಿಚಾರ ಗೊತ್ತಾಗಿದೆ. ಈ ಮಾಹಿತಿ ಮುಂದೆ ಫೈವ್ ಐಸ್ ಅಂತ ಹೇಳಲಾಗೋ Canada, America, Australia, New Zealand ಹಾಗೂ ಬ್ರಿಟನ್ ಜೊತೆಗೆ ಶೇರ್ ಆಗಿದೆ. ಮಾಹಿತಿ ಸಂಗ್ರಹಿಸಿದ್ದ ಈ ಇಬ್ಬರು ಅಧಿಕಾರಿಗಳು China ನಡೆಸಿದ ತನಿಖೆಯಲ್ಲಿ ಬಲೆಗೆ ಬಿದ್ದು ಗೂಢಚರ್ಯೆ ಕೇಸಲ್ಲಿ ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ನಿಂದ ಎರಡು ಸಾವಿರದ ಇಪ್ಪತ್ತೊಂದರ ಸೆಪ್ಟೆಂಬರ್ವರೆಗೆ China ಜೈಲಿನಲ್ಲಿದ್ದರು. ಇದೀಗ Canada ಸರ್ಕಾರ ತಮಗೆ ಬಹುದೊಡ್ಡ ಹಣದ ಸೆಟಲ್ಮೆಂಟ್ ಮಾಡೋದು ಬಾಕಿ ಇದೆ ಅಂತ ರಾಯಭಾರ ಅಧಿಕಾರಿಯಾಗಿದ್ದ ಮೈಕಲ್ ಸ್ಪವೋರ್ ಬೇಡಿಕೆ ಇಟ್ಟಿದ್ದಾರೆ. ಹೀಗಾಗಿ Canada ದ ಕುತಂತ್ರಿ ಪ್ರೋಗ್ರಾಂನ ವಿಚಾರ ಜಗಜ್ಜಾಹೀರಾಗಿದೆ. ಆದರೆ Canada ಮಾತ್ರ ಈ G S R P programme ಕೆಲವು ಸ್ಟ್ರಾಟಜಿಕ್ ದೇಶಗಳ ಭದ್ರತೆ ಹಾಗೂ ಸ್ಥಿರತೆ ಬಗ್ಗೆ ಸೋ ಕಾಲ್ಡ್ ಡಿಪ್ಲೊಮ್ಯಾಟಿಕ್ ರಿಪೋರ್ಟ್ಗಳು ಅಂದರೆ ರಾಜತಾಂತ್ರಿಕ ವರದಿಗಳನ್ನು ಕಲೆಕ್ಟ್ ಮಾಡೋಕೆ ಮಾತ್ರ ರೂಪಿಸಲಾಗಿತ್ತು ಅಂತ ಸಮಜಾಯಿಷಿ ಕೊಡ್ತಾ ಇದೆ. ಆದರೆ ಅದೇ Canada ದ National Security and Intelligence Review Agency ನಡೆಸಿರೋ ಸಮೀಕ್ಷೆಯಲ್ಲಿ ಈ ಪ್ರೋಗ್ರಾಂನ ಅಧಿಕಾರಿಗಳಿಗೆ ಸರಿಯಾದ ಟ್ರೈನಿಂಗ್ ಇರಲಿಲ್ಲ, ಇದರಲ್ಲಿ ರಿಸ್ಕ್ ಮ್ಯಾನೇಜ್ಮೆಂಟ್ ಹಾಗೂ ಭದ್ರತಾ ಪ್ರೋಟೋಕಾಲ್ಗಳು ಇರಲಿಲ್ಲ. ಮುಖ್ಯವಾಗಿ ಅವರು ಬೇರೆ ದೇಶಗಳಲ್ಲಿ ಸಿಕ್ಕಾಕೊಂಡ್ರೆ ಅವರಿಗೆ ಯಾವುದೇ ರಾಜತಾಂತ್ರಿಕ ಭದ್ರತೆ ಸಿಗದೆ ಆ ದೇಶ ತೆಗೆದುಕೊಳ್ಳೋ ಕ್ರಮಕ್ಕೆ ಒಳಗಾಗೋ ರಿಸ್ಕ್ ಇತ್ತು ಅಂತ ಗೊತ್ತಾಗಿದೆ. ಈ ರಿಸ್ಕ್ ಬಗ್ಗೆ ಖುದ್ದು G S R P ಅಧಿಕಾರಿಗಳಿಗೆ ಮಾಹಿತಿ ಇರಲಿಲ್ಲ ಅಂತ ಗೊತ್ತಾಗಿದೆ. ಆಕ್ಚುಲಿ ಏನ್ ಗೊತ್ತಾ, ನಿಜ ಹೇಳಬೇಕು ಅಂದ್ರೆ ಬರೀ Canada ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಈ ರೀತಿ ವಿದೇಶಾಂಗ ಇಲಾಖೆಯ ಅಂಡರ್ನಲ್ಲಿ ಬರೋ ರಾಯಭಾರ ಕಚೇರಿಗಳ ಮೂಲಕ ಅಲ್ಲಿ ತಮ್ಮ ಇಂಟೆಲಿಜೆನ್ಸ್ ಅಧಿಕಾರಿಗಳನ್ನ ಕೂಡ ನುಗ್ಸಿರ್ತಾರೆ. ಭಾರತವು ಮಾಡಿರುತ್ತೆ, Pakistan ಮಾಡಿರುತ್ತೆ, ಅಮೆರಿಕ, Canada ಎಲ್ಲರೂ ಮಾಡಿರ್ತಾರೆ.
ನಾನು ಮಾತ್ರ ಮಾಡಿದ ಸರಿ, ನೀನು ಮಾಡಿದ್ರೆ ತಪ್ಪು ಅನ್ನೋ ದುರ್ಬುದ್ಧಿಯನ್ನು Canada ಬಿಡಬೇಕು. ನಾನು ಮಾಡ್ತಿರೋದನ್ನೇ ಅವರು ಮಾಡ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಒಂದು ವೇಳೆ ನಾವೇನಾದರೂ Canada ದಲ್ಲಿ ಮಾಡಿದರೆ, ಏನಾದರೂ ಕಾರ್ಯಾಚರಣೆಗಳನ್ನು ಮಾಡಿದರೆ. ಈ ಹಿಂದೆ ಅಮೆರಿಕದವರು ನಮ್ಮ ಹತ್ರ ಚೆನ್ನಾಗಿ ಮಾತಾಡ್ತಿರೋ ಟೈಮಲ್ಲೇ ಭಾರತದ ರಾ ಅಧಿಕಾರಿಯನ್ನು ಅವರು ಹೈರ್ ಮಾಡ್ಕೊಂಡ್ಬಿಟ್ಟಿದ್ರು. ಅಮೆರಿಕದವರು ರಾ ಅಧಿಕಾರಿ ಸಿಕ್ಕಾಕೊಂಡ್ಬಿಟ್ಟಿದ್ರು. ಆಗ ಭಾರತ ಅವ್ರನ್ನ ಹಿಡ್ಕೊಳ್ಳೋಕ್ಕಿಂತ ಮುಂಚೆನೆ ಅವ್ರನ್ನ ನೇಪಾಳಕ್ಕೆ ಕರೆಸ್ಕೊಂಡು, ಆಮೇಲೆ ಅಮೆರಿಕ ಅಮೆರಿಕಗೆ ಅವ್ರನ್ನ ಕರ್ಸ್ಕೊಂಡು ಹೋಗಿ ಅಲ್ಲಿ ಇಟ್ಕೊಳ್ತು, ಸೇಫ್ ಮಾಡ್ಕೊಳ್ತು ನಮ್ಮ ಅಧಿಕಾರಿಯನ್ನ. ಅದೇ ರೀತಿ ಭಾರತ ಕೂಡ ಅಮೆರಿಕದಲ್ಲಿ, Canada ದಲ್ಲಿ, ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ತನ್ನ ದೇಶದ ರಕ್ಷಣೆಗೆ ಗೂಢಚರ್ಯೆಯನ್ನ, ಡಬಲ್ ಏಜೆಂಟ್ಗಳನ್ನು ಎಲ್ಲರನ್ನ ಇಟ್ಕೊಂಡಿರುತ್ತೆ. ಒಂದು ಒಂದು ದೊಡ್ಡ ದೇಶ ಸ್ವಾಮಿ ನಮ್ಮದು ಕೂಡ. ನಮಗೂ ಕೂಡ ಇನ್ನಷ್ಟು ಪವರ್ಫುಲ್ ಆಗೋ ಆಸೆ ಆಕಾಂಕ್ಷೆ ಇರುತ್ತೆ. ನಮ್ಮ ದೇಶದ ಹಿತಾಸಕ್ತಿಯನ್ನು ಕಾಪಾಡೋಕೆ ನಾವು ಕೂಡ ಕ್ರಮಗಳನ್ನು ಕೈಗೊಳ್ತಾ ಇರ್ತೀವಿ. ಅದು ಬಿಟ್ಟು ತಾನೆಲ್ಲ ಕಡೆ ಗೂಢಚರ್ಯ ಮಾಡ್ತೀನಿ, ಏಜೆಂಟ್ಗಳನ್ನು ಇಟ್ಕೊಂಡಿರ್ತೀನಿ, ರಾಯಭಾರ ಕಚೇರಿಗಳಲ್ಲೆಲ್ಲ ಸ್ಪೈಗಳನ್ನು ನುಗ್ಸಿರ್ತೀನಿ, ನೀವೆಲ್ಲ ಏನು ಮಾಡಂಗಿಲ್ಲ, ನೀವು ನೀವು ಗುಪ್ತಚರ ಕೆಲಸ ಮಾಡಿದ್ರೆ ಅದು ರೂಲ್ ಆಫ್ ಲಾ ಅಲ್ಲ, ಅದು ಕಾನೂನಿನ ನಿಯಮಗಳನ್ನು ಫಾಲೋ ಮಾಡ್ದಂಗಲ್ಲ, ಉಲ್ಲಂಘನೆ ಅದು. ನಾನು ಮಾಡಿದ್ರೆ ಮಾತ್ರ ಎಲ್ಲವೂ ಸರಿ ಅನ್ನೋ ಆ್ಯಟಿಟ್ಯೂಡನ್ನು ಬಿಡಬೇಕು. ಇನ್ನು ಗುರುವಾರ Canada ಅಧ್ಯಕ್ಷ ಟ್ರುಡು ಪನ್ನೂನ್ ಹತ್ಯೆ ಆರೋಪ ಮಾಡಿದ ಮೇಲೆ Canada ಮೇಲಿನ ಭಾರತದ ಬಿಹೇವಿಯರ್ನಲ್ಲಿ ಚೇಂಜಸ್ ಕಾಣಿಸ್ತಾ ಇದೆ ಅಂತ ಹೇಳಿದರು. ಇದೀಗ ಈ ಬಗ್ಗೆ ಭಾರತದ ವಿದೇಶಾಂಗ ಇಲಾಖೆಯ ವಕ್ತಾರರು Arindam Bhagchi ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. Canada ದಲ್ಲಿ ತೀವ್ರಗಾಮಿಗಳಿಗೆ, ಎಕ್ಸ್ಟ್ರೀಮಿಸ್ಟ್ಗಳಿಗೆ, ಭಯೋತ್ಪಾದಕರಿಗೆ ಹಾಗೂ ಭಾರತ ವಿರೋಧಿ ಶಕ್ತಿಗಳಿಗೆ ಜಾಗ ಕೊಟ್ಟಿರೋದು ಪ್ರಮುಖ ಸಮಸ್ಯೆ. ಅಂಥ ಶಕ್ತಿಗಳು ಅಲ್ಲಿ ವಾಕ್ ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದನ್ನ ತಡಿಬೇಕು ಅನ್ನೋದಷ್ಟೇ ನಮ್ಮ ಅಭಿಪ್ರಾಯ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಮಾಲೆ ಕಣ್ಣಿಗೆ ಕಾಣುವುದೆಲ್ಲ ಹಳದಿ ಅನ್ನೋ ಹಾಗೆ Pakistan ಈಗ ಭಾರತದ ಮೇಲೆ ದೊಡ್ಡ ಆರೋಪವನ್ನ ಮಾಡಿದ್ದಾರೆ. ಇಷ್ಟು ದಿವಸ ಇಡೀ ಜಗತ್ತು Pakistan ಕ್ಕೆ ಏನು ಹೇಳ್ತಾ ಇತ್ತು, ಈಗ ಅದನ್ನ ನಮ್ಮ ಮೇಲೆ, ಭಾರತದ ಮೇಲೆ ಆರೋಪಗಳನ್ನ ಮಾಡಿದ್ದಾರೆ. ನಗ್ತಾರಷ್ಟೇ ಎಲ್ಲರೂ ಇದನ್ನು ಕೇಳಿದ್ರೆ. ಏನು ಹೇಳಿದೆ ಗೊತ್ತಾ Pakistan? ಭಾರತ ಉಗ್ರರಿಗೆ ದುಡ್ಡು ಕೊಡೋ ರಾಷ್ಟ್ರ, ಉಗ್ರ ಪೋಷಕ ರಾಷ್ಟ್ರ ಅಂತ Pakistan ಹೇಳಿದೆ. ಸ್ಥಿರತೆ ಹಾಳು ಮಾಡೋಕ್ಕೆ ಭಾರತ ಪ್ರಯತ್ನ ಪಡ್ತಾ ಇದೆ. ಭಾರತ Pakistan ದಲ್ಲಿ ಉಗ್ರಗಾಮಿಗಳಿಗೆ ದುಡ್ಡು ಕೊಡ್ತಾ ಇದೆ. ಈ ಬಗ್ಗೆ ನಮ್ಮಲ್ಲಿ ಸಾಕ್ಷ್ಯ ಇದೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತೀವಿ ಅಂತ ಒಂದು ರೀತಿ ತುರುಡು ಗಾಳಿ ಬೀಸಿರ್ಬೇಕು ಈ ಮಮ್ತಾಜ್ ಮೇಲೆ, ತುರುಡು ಗಾಳಿ. ಅದೇ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಒಂಥರ ಟ್ರೆಂಡ್ ಅದು, ಅದೆಲ್ಲ ಸ್ವಲ್ಪ ಸುದ್ದಿ ಆಯ್ತಾ, ನಾವು ಆ ಥರದೊಂದು ಹೇಳಿಕೆ ಕೊಡೋಣ ಅಂತ ಅನ್ಸಿರ್ಬೇಕು ಮಮ್ತಾಜ್ಗೆ. ತೆಹ್ರೀಕಿ ತಾಲಿಬಾನ್ Pakistan ಅಥವಾ ಟಿ ಟಿ ಪಿ ಉಗ್ರರು ಪಾಕ್ ವಿರುದ್ಧ ಅತ್ಯಾಧುನಿಕ ಆಯುಧಗಳನ್ನು ಬಳಸ್ತಿರೋದು ಹಲವು ಪ್ರಕರಣಗಳಲ್ಲಿ ಬೆಳಕಿಗೆ ಬಂದಿದೆ. ಇವರ ಚಟುವಟಿಕೆಗಳನ್ನು ಕಂಟ್ರೋಲ್ ಮಾಡಿ ಇಂಥ ಆಯುಧಗಳು ಅವರ ಕೈಗೆ ಸಿಗದೇ ರೀತಿ ನಾವು ನೋಡ್ಕೋಬೇಕು. ಅಫ್ಘಾನಿಸ್ತಾನ್ ಕೂಡ ಇದೇ ರೀತಿ ಕ್ರಮ ತಗೊಳ್ಳೇಬೇಕು. ಕೆಲ ಶಕ್ತಿಗಳು ಅಫ್ಘಾನಿಸ್ತಾನದಲ್ಲಿ ಶಾಂತಿ ಬರಲೇಬಾರದು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲದೆ ನಮ್ಮ ಸೇನಾ ಜನರಲ್ ಅಸೀಂ ಮುನೀರ್ ಅಮೆರಿಕಾಗೆ ಹೋಗಿರೋದು ಎರಡು ದೇಶಗಳ ಭದ್ರತಾ ಸಹಕಾರ ಸಂಬಂಧಗಳನ್ನ ಪ್ರಮೋಟ್ ಮಾಡೋಕಷ್ಟೇ ಅನ್ನೋ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಅಲ್ಲದೆ ನಾವು ಪಾಕ್ನಲ್ಲಿರೋ ಎಲ್ಲ ವಿದೇಶಿಯರಿಗೂ ಭದ್ರತೆ ಕೊಡ್ತೀವಿ, ಅದರಲ್ಲೂ ನಮ್ಮ China ಸ್ನೇಹಿತರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ತಮ್ಮ China ಮೋಹವನ್ನ ಅಥವಾ China ಮೇಲಿನ ಡಿಪೆಂಡೆನ್ಸಿಯನ್ನ ಜಗತ್ತಿನ ಮುಂದಿಟ್ಟಿದ್ದಾರೆ.
ಇದೇ ವೇಳೆ ಭೂಗತ ಪಾತಕಿ ದಾವೂದ್ಗೆ ಕರಾಚಿಯಲ್ಲಿ ವಿಷ ಹಾಕಿರೋ ಸುದ್ದಿ ಬಗ್ಗೆ ರಿಯಾಕ್ಟ್ ಮಾಡೋಕೆ ನಿರಾಕರಿಸಿದ್ದಾರೆ. ಇವೆಲ್ಲ ಊಹಾಪೋಹ ಅಂತ ಮಮ್ತಾಜ್ ಹೇಳಿದ್ದಾರೆ. ಒಂದ್ ಕಡೆ ಈ ರೀತಿ Pakistan ಭಾರತದ ಮೇಲೆ ಉಗ್ರ ಪೋಷಕ ರಾಷ್ಟ್ರ ಅಂತ ಭಾಷಣವನ್ನ ಮಾಡಿದ್ರೆ, ಅದೇ ಟೈಮ್ನಲ್ಲಿ ಪಾಕ್ ಒಳಗಿರೋ Balochistan ಪ್ರಾಂತ್ಯದಲ್ಲಿ ಪಾಕ್ ವಿರೋಧಿ ಪ್ರತಿಭಟನೆಗಳು ಜಾಸ್ತಿ ಆಗಿವೆ. Pakistan ದಿಂದ ಸ್ವತಂತ್ರ ಆಗೋಕೆ ಬಯಸ್ತಾ ಇರೋ ಬಲೂಚ್ ಜನರು ಅಲ್ಲಿನ ಯುವಕರು ಕಾಣೆಯಾಗ್ತಿರೋದ್ರ ಬಗ್ಗೆ ಹಾಗೆ ಈ ಭಾಗದಲ್ಲಿ ಪಾಕ್ ಸರ್ಕಾರದ ಕ್ರೂರತೆ ಬಗ್ಗೆ ಭುಗಿಲೆದ್ದಿದ್ದಾರೆ. ದೇಶದ ಒಳಗೆ ಈ ರೀತಿ ದಿಗ್ಬಂಧನದಲ್ಲಿ ಇರೋದರ ಬದಲಿಗೆ ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ, ನಮ್ಮನ್ನು ಹಿಂಸೆ ಕೊಡಬೇಡಿ, ನಮ್ಮನ್ನು ಬಂಧನದಲ್ಲಿಡಬೇಡಿ, Balochistan ದಲ್ಲಿ ನಿಮ್ಮ ಭಯೋತ್ಪಾದನೆ ನಿಲ್ಲಿಸಿ ಅಂತ ಬಲೂಚ್ ಜನ ಪಾಕ್ ಸರ್ಕಾರದ ವಿರುದ್ಧ ಕೂಗ್ತಾ ಪ್ರತಿಭಟನೆ ಮಾಡಿದ್ದಾರೆ. ಮುಂದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಫ್ರಾನ್ಸ್ ಅಧ್ಯಕ್ಷ Emmanuel Macron ಮುಖ್ಯ ಅತಿಥಿಯಾಗಿ ಭಾರತಕ್ಕೆ ಬರ್ತಾರೆ ಅಂತ ಗೊತ್ತಾಗಿದೆ. ಈ ಮೂಲಕ ಭಾರತದ ಗಣರಾಜ್ಯೋತ್ಸವಕ್ಕೆ ಬರ್ತಾ ಇರೋ ಆರನೇ ಫ್ರೆಂಚ್ ಲೀಡರ್ ಅನ್ನೋ ಖ್ಯಾತಿಗೆ ಮ್ಯಾಕ್ರಾನ್ ಪಾತ್ರರಾಗ್ತಾ ಇದ್ದಾರೆ. ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಭಾರತ ಫ್ರೆಂಚ್ ಸಹಕಾರಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಚರ್ಚೆಯಾಗಿತ್ತು. ಅದೇ ವೇಳೆ ಮೋದಿ ಫ್ರಾನ್ಸ್ ಜೊತೆಗಿನ ಸಂಬಂಧ ಉನ್ನತವಾಗಿದೆ ಅಂತಲೂ ಹೇಳಿದರು. ಫ್ರಾನ್ಸ್ನಿಂದ ರಫೇಲ್ ಯುದ್ಧ ವಿಮಾನಗಳನ್ನ ಮತ್ತಷ್ಟು ತರಿಸಿಕೊಳ್ಳೋಕೆ ಭಾರತ ಫ್ರಾನ್ಸ್ ಡೀಲ್ ಕೂಡ ಮಾಡ್ಕೊಳ್ತಿದ್ದಾರೆ. ಈ ಇನ್ನಷ್ಟು ಡೀಪ್ ಆಗ್ತಿರೋ ಭಾರತ ಫ್ರಾನ್ಸ್ ಸಂಬಂಧಕ್ಕೆ ಪುಷ್ಟಿ ಕೊಡೋ ರೀತಿಯಲ್ಲಿ ಮ್ಯಾಕ್ರಾನ್ ಅತಿಥಿಯಾಗಿ ಭಾರತಕ್ಕೆ ಬರ್ತಾರೆ ಅಂತ ವರದಿಯಾಗಿದೆ. ಗಣರಾಜ್ಯೋತ್ಸವಕ್ಕೆ ಅಮೆರಿಕ ಅಧ್ಯಕ್ಷ ಬೈಡೆನ್ ರನ್ನ ಕರೆಯಲಾಗಿತ್ತು. ಆದರೆ ಕಾರಣಾಂತರಗಳಿಂದ ಬೈಡೆನ್ ಬರಕ್ಕಾಗಲ್ಲ ಅಂತ ಹೇಳಿ ಕೈ ಕೊಟ್ಟರು. ಈಗ ಇದರ ಪರಿಣಾಮ ಫ್ರಾನ್ಸ್ ಅಧ್ಯಕ್ಷರಿಗೆ ತನ್ನ ಟ್ರೈಡ್ ಅಂಡ್ ಟೆಸ್ಟೆಡ್ ಫ್ರೆಂಡ್ಗೆ ನೀವು ಬನ್ನಿ ಅಂತ ಭಾರತ ಕರೆದಿದೆ. ಮ್ಯಾಕ್ರಾನ್ ಖುಷಿಯಿಂದ ಬರೋಕೆ ಒಪ್ಕೊಂಡಿದ್ದಾರೆ ಅಂತ ಕೂಡ ಗೊತ್ತಾಗಿದೆ. Gaza ದಲ್ಲಿ Israel ರಣಬೇಟೆ ಉಗ್ರ ರೂಪ ತಾಳಿದ ಬೆನ್ನಲ್ಲೇ ಹಮಸ್ ಶರಣಾದರೆ ಯುದ್ಧ ನಿಲ್ಲುತ್ತೆ ಅಂತ America Secretary of State Antony Blinken ಹೇಳಿದ್ದಾರೆ. ಎಲ್ಲ ರಾಷ್ಟ್ರಗಳು ಕದನ ವಿರಾಮದ ಬಗ್ಗೆ ಮಾತಾಡ್ತಿದ್ದಾರೆ, ಆದರೆ ಯುದ್ಧದಲ್ಲಿ ಹಮಾಸ್ ಶಸ್ತ್ರಾಸ್ತ್ರ ತ್ಯಜಿಸಿ ಶರಣಾಗ್ಲಿ ಅಂತ ಯಾಕೆ ಹೇಳ್ತಾ ಇಲ್ಲ ಅಂತ ಬ್ಲಿಂಕನ್ ಯುದ್ಧ ವಿರಾಮವನ್ನ, ಕದನ ವಿರಾಮವನ್ನ ಕೇಳ್ತಿರೋರಿಗೆ Israel ಯುದ್ಧ ನಿಲ್ಲಿಸ್ಲಿ ಅಂತ ಹೇಳ್ತಿರೋರ ವಿರುದ್ಧ ಸಿಡಿಮಿಡಿಕೊಂಡಿದ್ದಾರೆ. ಫಸ್ಟ್ ಅವರಿಗೆ ಶಸ್ತ್ರ ತ್ಯಾಗ ಮಾಡಕ್ ಹೇಳ್ರಿ, ಅವ್ರು ಶರಣಾದ್ರೆ ಯುದ್ಧ ನಿಲ್ಲುತ್ತೆ, ಅವ್ರಿಗೆ ಯಾಕೆ ನೀವು ಶಸ್ತ್ರ ಬಿಡಿ ಫೈಟಿಂಗ್ ನಿಲ್ಲಿಸಿ ಅಂತ ಹೇಳ್ತಾ ಇಲ್ಲ ಯಾರು ಅಂತ ಅಮೆರಿಕ ಪ್ರಶ್ನೆ ಮಾಡಿದೆ. Israel ದಾಳಿಯಲ್ಲಿ ಹಮಸ್ ಅವಿತುಕೊಳ್ಳೋದನ್ನ ನಿಲ್ಲಿಸ್ಲಿ, ಜನರ ಹಿಂದೆ ಹೋಗಿ ಶಸ್ತ್ರಾಸ್ತ್ರ ತ್ಯಜಿಸಿ ಶರಣಾಗ್ಲಿ ಅವರು ಅಂತ ಹೇಳಿದ್ದಾರೆ. ಒಂದು ವೇಳೆ ಕಳೆದ ತಿಂಗಳು ಹಮಸ್ ಶರಣಾಗಿದ್ರೆ ಆಗ್ಲೇ ಯುದ್ಧ ನಿಲ್ತಾ ಇತ್ತು, ಪರಿಸ್ಥಿತಿ ಇಷ್ಟು ಭೀಕರ ಆಗ್ತಾ ಇರಲಿಲ್ಲ ಅಂತ ಬ್ಲಿಂಕನ್ ಹೇಳಿದ್ದಾರೆ. ಅಂದಹಾಗೆ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಹಮಾಸ್ ನಿರ್ನಾಮ ಆಗೋ ತನಕ ಯುದ್ಧ ನಿಲ್ಸಲ್ಲ ಅಂತ ಹೇಳಿದ ಬೆನ್ನಲ್ಲೇ ಬ್ಲಿಂಕನ್ ಹಮಾಸ್ ಶರಣಾಗ್ಲಿ ಅಂತ ಹೇಳಿ ತಮ್ಮ Israel ಪರ ನಿಲುವನ್ನ ಮತ್ತಷ್ಟು ಸ್ಪಷ್ಟಪಡಿಸಿದ್ದಾರೆ. Russia ಯುಕ್ರೇನ್ ಕದನದಿಂದ ಜಗತ್ತಿಗೆ ಲಾಸ್ ಆದರೂ ಕೂಡ, Russia ಯುಕ್ರೇನ್ಗೆ ಲಾಸ್ ಆದರೂ ಕೂಡ China ಸಿಕ್ಕಾಪಟ್ಟೆ ಲಾಭ ಮಾಡ್ಕೊಳ್ತಿದೆ.
ಯಾಕಂದರೆ ಯುದ್ಧ ಶುರುವಾದಲ್ಲಿಂದ Russia China ಜೊತೆಗೆ ಸಿಕ್ಕಾಪಟ್ಟೆ ವ್ಯಾಪಾರ ಮಾಡ್ತಾ ಇದೆ. ಬೇರೆಯವರೆಲ್ಲ ದಿಗ್ಬಂಧನ ಹಾಕಿದಾರಲ್ಲ, ಸೊ ಇಲ್ಲಿಂದ ತರಿಸ್ಕೊಳ್ತಿದ್ದಾರೆ ಎಲ್ಲ. ಕಳೆದ ಹನ್ನೊಂದು ತಿಂಗಳಿಂದ Russia China ಮಧ್ಯೆ ಇನ್ನೂರು ಬಿಲಿಯನ್ ಡಾಲರ್ ಅಂದರೆ ಹದಿನಾರು ಪಾಯಿಂಟ್ ಆರು ಲಕ್ಷ ಕೋಟಿ ರೂಪಾಯಿ ವ್ಯವಹಾರಗಳಾಗಿದೆ. ಇದರಲ್ಲಿ ದೊಡ್ಡ ಲಾಭ ಆಗಿರೋದು ಚೀನಾದ ವಾಹನ ತಯಾರಿಕಾ ಕಂಪನಿಗಳಿಗೆ. ಯಾಕಂದರೆ ಈ ಮುಂಚೆ Russia ದಲ್ಲಿ ಹೆಚ್ಚಾಗಿ German made Mercedes Benz, B M W sale ಆಗ್ತಾ ಇದ್ವು. ಆದರೆ ಯುದ್ಧ ಶುರುವಾದಾಗಿನಿಂದ ಈ ಕಂಪನಿಗಳು ತಮ್ಮ ಕೆಲಸವನ್ನು ಬಂದ್ ಮಾಡಿದ್ದಾರೆ ಅಲ್ಲಿ. ಹೀಗಾಗಿ ಚೀನಿ ಕಾರ್ಗಳು Russia ದಲ್ಲಿ ಸಿಕ್ಕಾಪಟ್ಟೆ ಸೇಲ್ ಆಗ್ತಿವೆ. ಎಷ್ಟರ ಮಟ್ಟಿಗೆ ಅಂದರೆ China ಜಪಾನ್ನ ಬೀಟ್ ಮಾಡಿ ವಿಶ್ವದ ಅತಿದೊಡ್ಡ ಕಾರ್ ಎಕ್ಸ್ಪೋರ್ಟರ್ ಆಗಿದೆ ಈಗ. China Russia ನಡುವಿನ ಹಿಮ ತುಂಬಿದ ಬಾರ್ಡರ್ನಲ್ಲಿ China ವೇರ್ ಹೌಸ್ಗಳು, ಇಪ್ಪತ್ತು ಅಂತಸ್ತಿನ ಆಫೀಸ್ಗಳೆಲ್ಲ ಬಂದ್ಬಿಟ್ಟಿದ್ದಾವೆ. ಹನ್ನೊಂದು ತಿಂಗಳಲ್ಲಿ ಚೀನಾದ ಎಕ್ಸ್ಪೋರ್ಟ್ ಅರವತ್ತೊಂಬತ್ತು ಪರ್ಸೆಂಟ್ ಏರಿಕೆಯಾಗಿದೆ. ಇನ್ನು Russia ಕೂಡ ಡಿಸ್ಕೌಂಟ್ ರೇಟ್ನಲ್ಲಿ ಆಯಿಲ್ ಮತ್ತು ನ್ಯಾಚುರಲ್ ಗ್ಯಾಸ್ನ China ಕೊಡ್ತಾ ಇದೆ. ಕೆಂಪು ಸಮುದ್ರದಲ್ಲಿ ಯೆಮೆನ್ ಹೌತಿಗಳ ಕಾಟ ಜಾಸ್ತಿ ಆಯಿತು. ಇದನ್ನು ಹೇಗಾದರೂ ತಡಿಬೇಕು ಅಂತ ಅಮೆರಿಕ ಮಲ್ಟಿನ್ಯಾಷನಲ್ ಫೋರ್ಸ್ ಅನ್ನ ಲಾಂಚ್ ಮಾಡೋದಾಗಿ ಅನೌನ್ಸ್ ಮಾಡಿತ್ತು. ಇದೀಗ ಅಮೆರಿಕ ಕೈಗೊಂಡ ಈ ಫೋರ್ಸ್ನಲ್ಲಿ ಭಾಗಿಯಾಗೋಕೆ ಇಪ್ಪತ್ತಕ್ಕೂ ಅಧಿಕ ರಾಷ್ಟ್ರಗಳು ಒಪ್ಪಿಕೊಂಡಿವೆ. ಹೀಗಂತ ಅಮೆರಿಕದ ರಕ್ಷಣಾ ಇಲಾಖೆ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಹೇಳ್ಕೊಂಡಿದೆ. ಆದರೆ ಇದಕ್ಕೆ ಒಪ್ಪಿ ಸೈನ್ ಹಾಕಿರೋ ರಾಷ್ಟ್ರಗಳ ಪೈಕಿ ಕನಿಷ್ಠ ಎಂಟು ರಾಷ್ಟ್ರಗಳು ತಮ್ಮ ಹೆಸರನ್ನ ಬಹಿರಂಗ ಮಾಡೋ ಬಗ್ಗೆ ನಿರಾಕರಿಸಿವೆ ಅಂತ ಹೇಳಲಾಗಿದೆ. ಅಂದಹಾಗೆ ಇತ್ತೀಚಿನ ದಿನಗಳಲ್ಲಿ ಕೆಂಪು ಸಮುದ್ರದಲ್ಲಿ ಯಮನ್ನ ಹೌತಿಗಳು ಬ್ಯಾಕ್ ಟು ಬ್ಯಾಕ್ ದಾಳಿ ನಡೆಸಿದ್ವು. ಇದರಿಂದ ಅದೆಷ್ಟೋ ಶಿಪ್ಪಿಂಗ್ ಕಂಪನಿಗಳು ಕೆಂಪು ಸಮುದ್ರದಲ್ಲಿ ಕಾರ್ಯಾಚರಣೆ ಮಾಡೋದನ್ನ ಸ್ಟಾಪ್ ಮಾಡಿದ್ವು. ಇದರಿಂದ ಜಾಗತಿಕ ವ್ಯಾಪಾರದ ಮೇಲೆ ತೀವ್ರ ಪರಿಣಾಮ ಬೀರ್ತಾ ಇದೆ ಅಂತ ಹೇಳಲಾಗ್ತಿದೆ. ಚೆಕ್ ಗಣರಾಜ್ಯದ ಪ್ರಾಗ್ ಯೂನಿವರ್ಸಿಟಿಯಲ್ಲಿ ಇಪ್ಪತ್ನಾಲ್ಕು ವರ್ಷದ ವಿದ್ಯಾರ್ಥಿಯೊಬ್ಬ ಭೀಕರ ಗುಂಡಿನ ದಾಳಿ ನಡೆಸಿ ಹದಿನೈದು ಜನರನ್ನ ಹತ್ಯೆ ಮಾಡಿರುವ ಭೀಕರ ಘಟನೆಯಾಗಿದೆ. ಹಂತಕನನ್ನ ಡೇವಿಡ್ ಕೆ ಅಂತ ಗುರುತಿಸಲಾಗಿದೆ. ಈತ ಮೊದಲು ತನ್ನ ಗ್ರಾಮದಲ್ಲಿ ತನ್ನ ತಂದೆಯನ್ನೇ ಹತ್ಯೆ ಮಾಡಿದ ಬಳಿಕ ಇಪ್ಪತ್ತು ಕಿಲೋಮೀಟರ್ ದೂರದ ಪ್ರಾಗ್ ಯೂನಿವರ್ಸಿಟಿಗೆ ಬಂದು ಗುಂಡಿನ ಮಳೆ ಹರಿಸಿದ್ದಾನೆ. ಈ ದಾಳಿಯಲ್ಲಿ ಇಪ್ಪತ್ತೈದು ಜನ ಗಾಯಗೊಂಡಿದ್ದಾರೆ. ಹಂತಕ ಪ್ರಾಗ್ ಯೂನಿವರ್ಸಿಟಿಯ ಕಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ. ಈತನ ದಾಳಿಯಿಂದ ಪ್ರಾಣ ಉಳಿಸ್ಕೊಳ್ಳೋಕೆ ನೂರಾರು ಜನ ಬಿಲ್ಡಿಂಗ್ನಿಂದ ಹೊರಗೆಲ್ಲ ಓಡ್ ಹೋಗಿದ್ದಾರೆ. ಹಂತಕ ದಾಳಿ ಬಳಿಕ ತಾನೂ ಕಟ್ಟಡದಿಂದ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಹೀಗಾಗಿ ಆತನ ಶವ ಕೂಡ ಈ ಘಟನೆಯ ಬಳಿಕ ಸಿಕ್ಕಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಈತನ ಈ ಕ್ರೂರ ವರ್ತನೆಗೆ ಕಾರಣ ಏನು ಅಂತ ಸ್ಪಷ್ಟ ಆಗಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.